ಹೊನ್ನಾವರ ತಾಲೂಕಿನ ಕಡತೋಕದ ಶಿವಾನಂದ ಹೆಗಡೆಯವರ ಮನೆಯಲ್ಲಿ ಶ್ರೀರಾಮ ವನಗಮನ ಎಂಬ ಪೌರಾಣಿಕ ತಾಳಮದ್ದಲೆ ನಡೆಯಿತು. ಕಡತೋಕದ ಹೆಗಡೆಯವರ ಮನೆ ಎಂದೇ ಪ್ರಸಿದ್ಧಿ ಪಡೆದ the Ramachandra S ಹೆಗಡೆಯವರ ನಾಲ್ಕನೇ ಪುಣ್ಯತಿಥಿ ನಿಮಿತ್ತ ಅವರ ಪುತ್ರರಾದ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ, ಬಿಜೆಪಿ ಮುಖಂಡ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಶಿವಾನಂದ ಹೆಗಡೆ ಕಡತೋಕ ಹಾಗೂ ಸೂರ್ಯನಾರಾಯಣ ಹೆಗಡೆಯವರು ತಮ್ಮ ತಂದೆಯವರ ನೆನಪಿಗಾಗಿ ವಿಶೇಷ ಕಲಾವಿದರಿಂದ ಕೂಡಿದ ತಾಳಮದ್ದಲೆಯನ್ನು ಹಮ್ಮಿಕೊಂಡಿದ್ದರು. ಹಿಮ್ಮೇಳದಲ್ಲಿ ರಾಘವೇಂದ್ರ ಆಚಾರ್ಯ ಜನಸಾಲೆ, ಸುನಿಲ್ ಭಂಡಾರಿ ಕಡತೋಕ, ಪರಮೇಶ್ವರ ಭಂಡಾರಿ ಕರ್ಕಿ, ಗಜಾನನ ಸಾಂತೂರು ತಾಳಮದ್ದಲೆ ತಮ್ಮ ಕಲೆ ಪ್ರದರ್ಶಿಸಿದರೆ, ಮುಮ್ಮೇಳದಲ್ಲಿ ದಶರಥ ಸರ್ಪಂಗಳ, ಈಶ್ವರ ಭಟ್ಟ, ಶ್ರೀರಾಮನಾಗಿ ಸದಾಶಿವ ಆಳ್ವ ಮಾಲಪಾಡಿ, ಮಂಥರೆಯಾಗಿ ಶಂಭು ಶರ್ಮಾ ವಿಟ್ಲ, ಕೈಕೆಯಾಗಿ ಪವನ್ ಕಿರಣಕೆರೆ, ಲಕ್ಷ್ಮಣನಾಗಿ ಗುರುಪ್ರಸಾದ್ ಭಟ್ ಮಾಡಗಿರಿಯವರು ತಮ್ಮ ವಾಕ್ಚಾತುರ್ಯದಿಂದ ರಾಮಾಯಣ ಲೋಕಕ್ಕೆ ಕರೆದೊಯ್ದರು. ತಾಳಮದ್ದಲೆ ಇದೊಂದು ವಿಶೇಷವಾದ ಗ್ರಾಮೀಣ ಸೊಗಡಿನ ಕಲೆ. ಇದನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಶ್ರೀರಾಮ ವನಗಮನ ಎಂಬ ಪ್ರಸಂಗವನ್ನು ಏರ್ಪಡಿಸಿ ಶ್ರೀರಾಮನ ನೆನೆಯಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಆತ್ಮೀಯರು, ಅಭಿಮಾನಿಗಳು, ಸಂಬಂಧಿಕರು, ಊರ ನಾಗರಿಕರು ಆಗಮಿಸಿ ತಾಳಮದ್ದಲೆಯ ಸವಿಯನ್ನು ಸವಿದರು.
ನನಗೆ ಜನ್ಮ ನೀಡಿದಂತಹ ಈ ಅಯೋಧ್ಯೆಯಲ್ಲಿ ನನ್ನ ಜನನಿಯರಿದ್ದಾರೆ ಅಂತ ಆದ್ರೆ ಅವರ ಆಶೀರ್ವಾದ ನನಗೆ ಬೇಕಲ್ವೋ?
ಜನಕ ಜನನಿಯರಿಂಗೆ ರಾಘವ ಘನತರದಿ ಕೈ ಮುಗಿದು.
ಹೌದು.
ತಮ್ಮಯ್ಯ ಮನೆಯ ದೈವವ ಬೇಡಿ
ನಮ್ಮ ಮನೆಯ ದೈವ
ದೈವವ ಬೇಡಿ ಗುರು ಹಿರಿಯರಿಗೆ ತಲೆವಾಗಿ ನೆನೆಸಿ ಪೊಡಮಟ್ಟನೋ ಸುಮಿತ್ರೆಗೆ, ನೆನೆಸಿ ಪೊಡಮಟ್ಟನೋ ಸುಮಿತ್ರೆಗೆ.
Canara Plus News, Honnavar.